TIPTUR ನಗರದ ನಗರಸಭೆಯಲ್ಲಿ ಶಾಸಕರಾದ ಷಡಕ್ಷರಿ ಮತ್ತು ನಗರಸಭೆ ಅಧ್ಯಕ್ಷರಾದ ಯಮುನಾ ಧರಣೀಶ್, ಉಪಾಧ್ಯಕ್ಷರಾದ ಮೇಘಶ್ರೀ, ಸುಜಿತ್ ಭೂಷಣ್, ಆಯುಕ್ತರಾದ ವಿಶ್ವೇಶ್ವರಯ್ಯ ಭದರ್ಗಡೆ ಹಾಗೂ ನಗರಸಭೆಯ ಎಲ್ಲ ಸರ್ವ ಸದಸ್ಯರುಗಳ ಸಮ್ಮುಖದಲ್ಲಿ ಇಂದು ಸುಮಾರು ಒಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿಗಳ ಉಳಿತಾಯದ ಆಯವ್ಯಯ ಬಜೆಟ್ ಅನ್ನ ಸಭೆ ಮುಂದೆ ಇಟ್ಟು ನಗರಸಭೆ ಅಧ್ಯಕ್ಷರಾದ ಯಮುನಾ ಧರಣೇಶ್ ಅವರು ಸಂಪೂರ್ಣ ಆಯವ್ಯಯ ಬಜೆಟ್ ಅನ್ನು ಓದಿದರು. ನಂತರ ಎಲ್ಲ ಸದಸ್ಯರು ಸರ್ವಾನುಮತದಿಂದ ಬಜೆಟ್ ಅನ್ನು ಅಂಗೀಕರಿಸಿದರು. ನಂತರ ಮಾತನಾಡಿದ ಶಾಸಕ ಕೆ ಷಡಕ್ಷರಿ, TIPTUR ನಗರದ ನಗರಸಭೆಯಲ್ಲಿ ಅತ್ಯುತ್ತಮ ಆಯವ್ಯಯ ಬಜೆಟ್ ಅನ್ನು ಮಂಡಿಸಿದ್ದು, ಇದು ಜನಪರ ಬಜೆಟ್ ಆಗಿದೆ. ಕುಡಿಯುವ ನೀರು ಮತ್ತು ಮೂಲಭೂತ ಸೌಕರ್ಯ ನನ್ನ ಮೊದಲ ಆದ್ಯತೆ. ಹಾಗಾಗಿ ನಗರಸಭೆಯವರು ಅತ್ಯುತ್ತಮ ಆಯವ್ಯಯ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ ಎಂದರು.
ಐನೂರ ಎಪ್ಪತ್ತೈದು ಲಕ್ಷಗಳು, ನೀರು ಮತ್ತು ಒಳ ಒಳಚರಂಡಿ ಶುಲ್ಕ ರು ಇನ್ನೂರು ಲಕ್ಷಗಳು, ಘನತ್ಯಾಜ್ಯ ನಿರ್ವಹಣಾ ಉಪಕರ ಹಾಗೂ ಬಳಕೆದಾರರ ಶುಲ್ಕ ರು ಎಪ್ಪತ್ತೆಂಟು ಲಕ್ಷಗಳು, ನೀರು ಮತ್ತು ಒಳಚರಂಡಿ ಸಂಪರ್ಕ ಶುಲ್ಕ ಕಾಯ್ದೆ ಬಾಬ್ತು ನಲವತ್ತೊಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ, ನೀರು ಸರಬರಾಜು ಹಾಗೂ ಒಳಚರಂಡಿ ಪ್ರೊರೇಟಾ ಶುಲ್ಕ ರು ಇಪ್ಪತ್ತು ಲಕ್ಷ.
ಅಂತೇಳಿ ಒಂದು ಕೆಲವು ಮುಖ್ಯವಾದಂತಹ ಯೋಜನೆಗಳನ್ನು ಇದಕ್ಕೆ ಅಳವಡಿಸಿದ್ದಾರೆ. ಬಹುಶಃ ಈ ವರ್ಷದ ಅಂದಾಜು ಉಳಿತಾಯ ಒಂದು ಪಾಯಿಂಟ್ ತೊಂಬತ್ತೆರಡು ಲಕ್ಷಗಳಾಗಿದೆ. ಉಳಿತಾಯನ ಜಾಸ್ತಿ ಮಾಡ್ತಕ್ಕಂಥದ್ದು ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೇದಲ್ಲ. ಉಳಿತಾಯನೂ ಆಗಬೇಕು, ಅಭಿವೃದ್ಧಿನೂ ಆಗಬೇಕು. ಆ ದೃಷ್ಟಿಯಿಂದ ಈ ಬಜೆಟ್ ಆಶಾದಾಯಕವಾಗಿದೆ, ಉತ್ತಮವಾದಂಥ ಬಜೆಟ್ ಅಂತ ನಾನಾದರೂ ಭಾವಿಸಿದ್ದೀನಿ.